ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಇವತ್ತು ನೋಡ್ರಿ, ನಾನು ಇವತ್ತು ಸುಖಿನುಂಡೆ ಅಂತ ನಾವು ಮಾಡ್ತೀವಲ್ಲ ನಮ್ಮ ಗೌರಿ ಹಬ್ಬದಾಗ, ಆ ಸುಖಿನುಂಡೆ ನಿಮಗೂ ಎಲ್ಲರಿಗೂ ತೋರಿಸ್ಕೊಡ್ಬೇಕು ಅಂತ ನನಗನ್ಸದ. ಅದಕ್ಕೆ ಇವತ್ತು ನಾನು ಸುಖಿನುಂಡೆ ಮಾಡಿ ತೋರಿಸ್ಲಿಕತ್ತೀನಿ. ಸುಖಿನುಂಡೆ ಅಂದ್ರೆ ಏನು ತಿಳ್ಕೊಂಡಿರಿ? ಇದು ಭಾಳ ಸರಳದ. ಏನಂದ್ರೆ ನಾವು ಹೂರಣ ಮಾಡ್ಕೊಂಡಿರ್ತೀವಿ ಹಬ್ಬದಾಗೆಲ್ಲ, ಕರಿಗಡುಬು ಮಾಡ್ಬೇಕಂತ ಮಾಡ್ಕೊಂಡಿರ್ತೀವಿ. ಅವತ್ತಿನ ದಿವಸನ ಇದನ್ನು ನಾವು ಸುಖಿನುಂಡೆ ಮಾಡಲಿಕ್ಕೆ ಭಾಳ ಸರಳ ಆಗ್ತದೆ. ಮಸಾಲೆ ಕರಿಗಡುಬು ಅಂತ ಮಾಡ್ತೀವಿ. ಮಸಾಲೆ ಕರಿಗಡುಬು ಅಂದ್ರೇನು? ಹೂರಣದಾಗ ಕಸಕಸಿ, ಯಾಲಕ್ಕಿ, ಮನುಕ, ಗೋಡಂಬಿ, ಬಾದಾಮಿ ಇವನ್ನು ತುಣುಕು ಮಾಡಿಟ್ಕೋಬೇಕು. ಕಲ್ಸಕ್ರೆ ಸಣ್ಣ ಸಣ್ಣ ತುಣುಕು, ಮತ್ತು ಒಣ ಕೊಬ್ಬರಿ ಹೆರಿದು ಹುರಿದು ಇಟ್ಕೊಂಡಿರೋವಂಥದ್ದು, ಇದೆಲ್ಲ ಸೇರಿಸಿ ಈ ಮಸಾಲೆ ಹೂರಣ ತಯಾರು ಮಾಡ್ಕೋಬೇಕು. ಇಷ್ಟೆಲ್ಲ ಸ್ಪೆಷಲ್ಲಾಗಿ ಮಾಡಿರ್ತದೆ ಹೂರ್ಣಕ್ಕಾಯ್ತು. ಆಗ ಸುಖಿನುಂಡೆ ಒಂದು ಮಾಡಿ ದೇವಿಗೆ ನೈವೇದ್ಯ ತೋರಿಸ್ತೀನಿ. ಇದು ಹೂರಣದಾಗಿ ಇವೆಲ್ಲ ಹಾಕಿ ಮಾಡಿದ್ರೆ ಇದಕ್ಕೆ ನಾವು ಮಸಾಲೆ ಕಡುಬು ಅಂತೀವಿ ರೀ. ಒಬ್ಬೊಬ್ಬರು ಈ ಹಾಳಿ ಲಟ್ಸು ಮುಂದೆ ಮ್ಯಾಲೆ ಕಸ್ಕಸಿ ಹಚ್ಚಿನೂ ಮಾಡ್ತಾರೆ. ಆದ್ರೆ ಒಂದೊಂದು ಸಲ ಏನಾಗ್ತದೆ, ಹಾಳಿ ಏನಾದರೂ ತೆಳ್ಳಗಾಗ್ಬಿಟ್ರೆ ಎಣ್ಣೆ ಒಳಗೆ ಹಾಕೊಂಡು ಅಲ್ಲಿ ಕಸ್ಕಸಿ ಹಚ್ಚಿದಲ್ಲ ಅದೇನಾದರೂ ಒಡೆದು ಬಿಟ್ರೆ ಅಂಥೇಳಿ ನಾ ಏನು ಮಾಡ್ತೀನಿ, ಎಲ್ಲನೂ ಸೇರಿ ಈ ಹೂರ್ಣದಾಗ ಹಾಕಿ ಕಲಿಸ್ಬಿಡ್ತೀನಿ. ಈ ಮಸಾಲೆ ಹೂರಣ ಏನು ಮಾಡ್ಕೊಂಡಿರ್ತೀವಲ್ರಿ, ಈ ಮಸಾಲೆ ಹೂರಣದಿಂದ ಇವತ್ತು ಸುಖಿನುಂಡೆ ಮಾಡೋದು ತೋರಿಸ್ಲಿಕತ್ತೀನಿ ನಿಮ್ಗೆ. ನಮ್ಮ ಮನೆಗೆ ಎಲ್ಲರೂ ದೊಡ್ಡವ್ರು ಹಿಂಗೆ ಮಾಡಿದ್ದನ್ನು ನೋಡ್ಕೊಂಡು ನಾನು ಕಲ್ಕೊಂಡಿನಿ, ನಾ ಯಾವಾಗಲೂ ಮಾಡ್ತಿರ್ತೀನಿ. ಅದಕ್ಕೆ ಇವತ್ತು ನಿಮ್ಗೆ ಇದನ್ನು ತೋರಿಸ್ತೀನಿ. ಹಬ್ಬ ಮುಗೀತು, ಇನ್ನು ಮತ್ತೆ ನವರಾತ್ರಿಗೆ ಯಾರಾದರೂ ಮಾಡೋರು ಇದ್ರೂ ಇದನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ನಾ ಈಗ ಹೇಳಲಿಕತ್ತೀನಿ. ಇದು ಬಾಯಾಗಿಟ್ಟರೆ ಕರಗ್ತಾವ, ನೀವು ಮಾಡಿ ತಿಂದು ನೋಡಿ ಆಮೇಲೆ ನನಗೆ ಹೇಳ್ರಿ. ಹೂರಣ ಮಾಡೋದು ನಾನು ತೋರಿಸಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರ್ತದೆ. ಹೂರಣ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಅದರೊಳಗೆ ಹಾಕ್ಲಿಕ್ಕೆ ಸಾಮಾನು ಅದನ್ನು ನೀವು ಹಾಕ್ತಿರ್ತೀರಿ. ಆದ್ರೆ ನಾನು ಒಂದು ಸಲ ನಿಮ್ಗೆ ಹೇಳಲಿಕತ್ತೀನಿ. ಏನಂದ್ರೆ ಹೂರಣದಾಗ ನಾವು ಮಸಾಲೆ ಕಡುಬು ಅಂತ ಏನು ಮಾಡ್ತೀವಲ್ರಿ, ಆ ಮಸಾಲೆ ಕಡುಬಿನಾಗ ಇದೆಲ್ಲ ಹಾಕಿದ್ರೆ ಮಸಾಲೆ ಕಡುಬು ಅಂತ ಹೇಳೋರು ನಮ್ಮ ಕಡೆ. ಅದ್ರೊಳಗೆ ಕಲ್ಸಕ್ರೆ ಸಹಿತ ಹಾಕಿದ್ರೆ ಕೆಲವ್ರಿಗೆ ಭಾಳ ಸಿಹಿ ಸಿಹಿ ಬೇಕಾಗ್ತದೆ ನಮ್ಮ ಕಡೆಗಂತೂ. ಅದಕ್ಕೆ ನಮ್ಮಲ್ಲಿ ಎಷ್ಟೇ ಸಿಹಿ ಮಾಡಿರಿ, ಯಾರಿಗೆ ಹೆಚ್ಚು ಸಿಹಿ ಬೇಕಾದ್ರೆ ಕಲ್ಸಕ್ರೆ ಕಡ್ಕೊಂಡು ಅದ್ರ ಜೋಡಿ ತಿಂದ್ರೆ ಅವ್ರಿಗೆ ಅದ್ರ ಮಜಾನೇ ಬೇರೆ. ಮನುಕ, ಆಮೇಲೆ ಗೋಡಂಬಿ, ಒಂದು ನಾಲ್ಕು ಬಾದಾಮಿ ಅವೆಲ್ಲ ಪುಡಿ ಮಾಡಿ ಇಟ್ಕೊಳ್ಳೋದು. ಅದನ್ನು ಬೇಕಾದ್ರೆ ಹುರ್ಕೊಂಡು ಇಟ್ಕೊಳ್ರಿ ಒಂದು ಸ್ವಲ್ಪ ತುಪ್ಪನಾಗ. ಆಮೇಲೆ ಒಣ ಕೊಬ್ಬರಿ ಸಣ್ಣಗೆ ಹೆರಿದ್ರೆ ಅದನ್ನೇನು ಕೈಲಿಂದ ಇದು ಮಾಡೋದು ಬೇಡ, ಅದನ್ನೊಂದು ಸ್ವಲ್ಪ ಅದಕ್ಕೂ ಸ್ವಲ್ಪ ಹುರ್ಕೊಂಡು ಇಟ್ಕೊಂಡ್ರೆ ಚಲೋ ಇರ್ತದೆ. ಅದಲ್ಲದೆ ನಾ ಏನು ಮಾಡ್ತೀನಿ, ಯಾವಾಗಲೂ ಹಬ್ಬ ಬಂದ್ರೆ ಭಾಳಷ್ಟು ಯಾಲಕ್ಕಿ ಅದನ್ನು ಬಿಸಿ ಮಾಡಿ ಅದನ್ನು ಮಿಕ್ಸಿ ಒಳಗೆ ಹಾಕಿ ಅದ್ರ ಜೋಡಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬ ಎಲ್ಲ ಮುಗಿಯೋ ತನಕ ನಮಗೆ ಸರಿ ಆಗ್ತದೆ.
ಯಾಕಂದ್ರೆ ಪ್ರತಿಯೊಂದು ಹಬ್ಬದಾಗ ನಮ್ಗೆ ಏಲಕ್ಕಿ ಪುಡಿ ಬೇಕಾಗ್ತದೆ. ಸಿಹಿ ಏನಾರು ಮಾಡ್ತಿರ್ತೀವಿ, ಗಳಿಗೊಂದ್ಸಲ ಏಲಕ್ಕಿ ಅದನ್ನು ಸುಲಿಬೇಕು, ಅದನ್ನು ಪುಡಿ ಮಾಡಬೇಕು, ಕಲ್ಲಿಗೆ ಹತ್ತು ಇದಕ್ಕೆ ಹತ್ತು ಅನ್ನೋಕ್ಕಿಂತಲೂ ಒಂದು ಸರಿ ಮಾಡಿಟ್ಕೊಂಬಿಡೋದು, ಒಂದು ವಾಟ್ಕಾದಷ್ಟು ಮಾಡಿಟ್ಕೊಂಬಿಡ್ರಿ, ಈಜಿ ಆಗ್ತದೆ. ಹಬ್ಬದಾಗ ಸಿಹಿ ಮಾಡೋದು ಇದ್ದೇ ಇರ್ತದೆ, ಎಲ್ಲದಕ್ಕೂ ಒಂದು ಚಮಚನೋ ಎರಡು ಚಮಚನೋ ಹಾಕೋದು. ನಮಗೂ ಆ ಅಡ್ಗೆ ಗಡಿಬಿಡಿ ಒಳಗೆ ಎಷ್ಟು ಟೈಮ್ ಉಳಿತದಂತೀರಿ, ನೀವು ಒಂದು ಸಲ ಮಾಡಿಟ್ಕೊಂಬಿಡ್ರಿ, ಚಲೋ ಇರ್ತದೆ. ಇದು ಎಲ್ಲ ಸಾಮಾನು ಹೂರ್ಣದಾಗ ಹಾಕಿ ಚೆಂದಾಗಿ ಕೈಯಾಡಿಸ್ರಿ. ಆಮೇಲೆ ಇದೆಲ್ಲ ಒಂದೊಂದು ಗುಂಡಾಗಿ ನಾವು ಹೆಂಗೆ ಉಂಡೆ ಕಟ್ತೀವಲ್ಲ ಹಂಗೆ ಉಂಡಿಗತೆ ಗಟ್ಟಿಗೆ ಮಾಡಿ ಗುಂಡು ಗುಂಡಾಗಿ ಮಾಡಿ, ನಿಮಗೆ ಎಷ್ಟು ಬೇಕು, ನಿಮ್ಮ ಮನೆಗೆ ಎಷ್ಟೆಷ್ಟು ನೈವೇದ್ಯ ಇರ್ತದ ಅದ್ರ ತಕ್ಕ ಒಂದು ನೈವೇದ್ಯಕ್ಕೆ ಎರಡೆರಡು ಹಾಕಂಗೆ ಅವ್ನು ಮಾಡಿಟ್ಕೊಡ್ರಿ. ನಾ ಒಂದು ಹತ್ತು ಮಾಡಿಟ್ಕೊಂಡೀನಿ ಅಷ್ಟೇ ಸಾಕು. ಈ ಸುಖಿನುಂಡೆ ಅಂತೂ ನೋಡ್ರಿ ಬಾಯಾಗಿಟ್ರೆ ಲಘುನ ಕರಗ್ತಾವೆ. ಯಾರಿಗೆ ಬಾಯಿ ಆಡ್ಸೋದು ಬ್ಯಾಡ, ವಯಸ್ಸಾದವ್ರಿಗೆ ಈ ಸುಖಿನುಂಡೆ ಕಡುಬಿನಂಗೆ ರುಚಿ ಎಲ್ಲ ಹಾಗೆ ಇರ್ತದೆ. ಆದ್ರೆ ಭಾಳ ಬಾಯಾಗ ಇಟ್ರೆ ಕರ್ಗಂಗಿತ್ತಂದ್ರೆ ಅವ್ರಿಗಂತೂ ಭಾಳ ರುಚಿ ಇದು. ಮಕ್ಕಳು ತಿನ್ಲಿಕ್ಕೆ ಇಷ್ಟಪಟ್ರೆ ಜಾಸ್ತಿ ಮಾಡ್ಬೋದು ನಾವು. ಹೀಗೆಲ್ಲ ಉಂಡೆ ಮಾಡಿ ಇಟ್ಕೊಂಡಾದ್ಮೇಲೆ ಇದನ್ನು ನಮಗೆ ಬ್ಯಾರೆ ಕರೀಲಿಕ್ಕೆ ನಾವು ಈಗ ಸಾಮಾನು ನೋಡ್ಕೊಳ್ಳೋಣ. ನಾನು ಒಂದೂವರೆ ವಾಟ್ಕ ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ, ಇಷ್ಟು ಒಂದು ಹತ್ತು ಉಂಡೆ ಕರೀಲಿಕ್ಕೆ. ಇದನ್ನು ಹಿಟ್ಟಿಗೆ ನಾನು ಒಂದು ತುಪ್ಪದ ಚಮಚದಲ್ಲೇ ಎರಡು ಚಮಚದಷ್ಟು ಎಣ್ಣೆ ಕಾಯಿಸಿ ಹಾಕೀನಿ. ಯಾಕಂದ್ರೆ ನಾವು ಕಡುಬಿನ ಹಿಟ್ಟು ಕಲಸುವಾಗೂ ಎಣ್ಣೆ ಕಾಯಿಸಿ ಹಾಕ್ತಿರ್ತೀವಲ್ಲ, ಇದಕ್ಕೆ ತುಪ್ಪ ಹಾಕ್ಲಿಕ್ಕೆ ಹೋದ್ರೆ ತುಪ್ಪದ ಬಿಸಿ ಮಾಡಿದ್ರೆ ಒಂದೊಂದು ಸಲ ಕಮ್ಮರಾಗೋದು ಸಾಧ್ಯ ಇರ್ತದೆ. ಅದಕ್ಕೆ ಎಣ್ಣೆನೇ ಕಾಯಿಸಿ ಇದ್ರೊಳಗೆ ಹಾಕ್ತೀನಿ ಎರಡು ಚಮಚದಷ್ಟು. ನೋಡಿರಿ, ಈ ಚಿತ್ರನಾಗ ತೋರಿಸಿನ ಅಂಥ ಚಮಚ, ಅದೇನು ಭಾಳ ಗುಮ್ಮಾಗಿಲ್ಲ ಏನಿಲ್ಲ, ಎರಡು ಚಮಚದಷ್ಟು ಅದನ್ನು ಎಣ್ಣೆ ಕಾಯಿಸಿ ಹಾಕಿದ್ರೆ ಸಾಕು. ಅದಲ್ಲದೆ ಒಂದು ಚಿಟಿಕೆ ಅಂದರೆ ಒಂದು ಕಡ್ಲೆ ಬ್ಯಾಳೆಯಷ್ಟು ಚೂರು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ, ಕಲರ್ ಚಂದ ಬರ್ತದಂತ. ಅದಲ್ಲದೆ ಇನ್ನು ನೋಡಿರಿ, ಅದು ಕಡ್ಲೆ ಬ್ಯಾಳೆಯಷ್ಟೇ ಒಂಚೂರು ಸೋಡಾ ಹಾಕೀನಿ, ಯಾಕಂದ್ರೆ ರೌಂಡಾಗಿ ಬರಲಿ ಅಂಥೇಳಿ. ಸೋಡಾ ಮಾತ್ರ ಜಾಸ್ತಿ ಹಾಕಬಾರ್ದು, ಈಗ ಒಡೆದು ಹೋಗ್ಬಿಟ್ರೆ ಒಳಗೆ ಸೀದಿರ್ತದೆ, ಇನ್ನು ಎಣ್ಣೆಂತೂ ಮತ್ತು ಹೊಲಸಾಗ್ಬಿಡ್ತದೆ. ಇದೆಲ್ಲ ಹಾಕಿದ ಮೇಲೆ ಚೆಂದಾಗಿ ಮೊದಲು ಕೈಯಿಂದ ಕೈ ಆಡಿಸಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲಸ್ಕೋಬೇಕು. ಆದಷ್ಟು ತಿಳಿಯಾಗೆ ಆಗೋದು ಬೇಡ, ಯಾಕಂದ್ರೆ ಹೂರಣ ಭಾರ ಇರ್ತದೆ, ಮ್ಯಾಲಿಂದೆಲ್ಲ ಬಡ ಬಡ ಹಿಟ್ಟು ತಳಗಿಳಿಲಿಕ್ಕೆ ಹಾಕ್ಬಿಡ್ತದೆ. ಅದಕ್ಕೆ ಸ್ವಲ್ಪ ಗಟ್ಟಿ ಇರಲಿ. ಇಷ್ಟದ. ಈಗ ನಿಮಗೇನಾದರೂ ಹಾಕು ಮುಂದೆ ಹೆಚ್ಚು ಕಡಿಮೆ ಆದ್ರೆ ಒಂದು ಆ ಚಮಚ ತೋರಿಸಿನಲ್ಲ, ಒಂದು ಎರಡು ಮೂರು ಚಮಚದಷ್ಟು ನೀರು ಹಾಕ್ಕೊಂಡು ಮತ್ತೆ ಬೇಕಾದ್ರೆ ಕಲಸ್ಕೋರಿ. ನಾ ಈಗ ಗಟ್ಟಿ ಅಂದೇ ಹಾಕ್ಲಿಕ್ಕೆ. ಈಗ ಒಂಚೂರು ಭಾಳ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಎರಡು ಚಮಚದಷ್ಟು ನೀರು ಹಾಕ್ಕೊಂಡು ಇನ್ನೊಮ್ಮಿಗೆ ಹಂಗೆ ಮಾಡ್ಲಿಕ್ಕೆ ಬರ್ತದೆ ನೋಡಿರಿ. ಹಿಂಗೆ ಹಾಕಿ ಆ ಗುಂಡು ಗುಂಡು ಮಾಡಿದ್ದನ್ನು ಈ ಹಿಟ್ಟಿನಾಗ ಎದ್ದಿ ಎಣ್ಣೆ ಒಳಗೆ ಬಿಡಬೇಕು. ಇವಕ್ಕೆ ಒಂಚೂರು ಕ ಗಟ್ಟಿ ಆಗ್ಯದಲ್ಲ ಹಿಟ್ಟು, ಒಂಚೂರು ಕೈಯ ಕಾಲ ದಂಡಿಗೆ ಬರ್ತಾವೆ, ಒಂದೇ ಸಲ ಗುಂಡು ಗುಂಡೆ ಆಗಂಗಿಲ್ಲ, ಇವು ಬರ್ತಾವೆ ಒಂಚೂರು ಚೂರು ಕೈ ಕಾಲು. ಹಾಂ ನೋಡಿರಿ ಹಿಂಗೆ.
ಮತ್ತು ಹಾಕಿದ ತಕ್ಷಣ ಎಣ್ಣೆ ಅದ್ರ ಮೇಲೆ ಒಂದು ಚಮಚದಿಂದ ಹಿಂಗೆ ಅದ್ರ ಮೇಲೆ ಸ ಇಳಿ ಬಿಡಬೇಕು. ಅಂದ್ರೆ ಅದು ಲಘುನೆ ತಳಗೆ ಹಿಟ್ಟು ಕೆಳಗಿಳಿಲಾರ್ದೆ ಮ್ಯಾಲೂ ಗಟ್ಟಿ ಹಾಕೋತ ಹೋಗ್ತದೆ. ನೋಡಿದ್ರಲ್ಲ, ಜಾಲಿ ಸೌಂಟಿಂದ ಎಣ್ಣೆ ಆ ಕಡೆ ಈ ಕಡೆ ಮಾಡೋದ್ರಿಂದ ಅದಕ್ಕೆರಡಕ್ಕೂ ಎಣ್ಣೆ ತಗಲ್ತದೆ. ಆದಷ್ಟು ಸಾವಕಾಶ ಮಾಡಿರಿ. ಹೊಸ್ದಾಗಿ ಹೊಸ್ದಾಗಿ ಮಾಡೋರು ಸಣ್ಣವ್ರಿಗೆ ಸ್ವಲ್ಪ ರೂಢಿ ಇರಂಗಿಲ್ಲ, ಮೈಗಿಗೆ ಸಿಡಿಲಾರ್ದಂಗೆ ನೋಡ್ಕೊರಿ. ಭಾಳ ಸರಳದ ಲಟ್ಸಿ ಕಡುಬು ಮಾಡೋದು, ಅದನ್ನು ಒಂದು ನಾಲ್ಕು ಮಾಡಿರಿ, ಬ್ಯಾಡ ಅನ್ನಂಗಿಲ್ಲ. ಇದನ್ನು ಮಾಡಿದ್ರಂತೂ ಭಾಳ ಖುಷಿಯಾಗಿ ತಿಂತಾರೆ. ಈ ಸುಖಿನುಂಡೆ ಮಾಡುವಾಗ ಕಡ್ಲೆ ಹಿಟ್ಟಿನಾಗ ಎದ್ದಿ ಬಿಡ್ಲಿಕ್ಕೆ ಆಗದೆ ಇದ್ರೆ ಮೈದಾ ಹಿಟ್ಟಿನಾಗ ಗೋಳಿ ಬಜ್ಜಿ ಅಂತ ಮಾಡ್ತಾರೆ ನೋಡ್ರಿ ಮಂಗಳೂರು ಮಂಗಳೂರಿನವರು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕಿ ಅದನ್ನು ಒಂದು ಹದಕ್ಕೆ ಕಲಿಸ್ಕೊಂಡು ಅದ್ರಾಗ ಎದ್ದಿನೂ ಇದನ್ನು ಸುಖಿನುಂಡೆ ಮಾಡ್ಲಿಕ್ಕೆ ಬರ್ತದೆ. ಆದ್ರೆ ಅದ್ರ ರುಚಿ ಬೇರೆ ಆಗ್ತದೆ, ಇದ್ರ ರುಚಿ ಬೇರೆ ಆಗ್ತದೆ. ಸಾಧ್ಯ ಆದರೆ ಎರಡನ್ನೂ ಮಾಡಿ ನೋಡಿರಿ, ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ಅದನ್ನು ಮಾಡ್ಕೋಬೋದು. ಒಟ್ಟಿನ ಮೇಲೆ ಕಡುಬು ಮಾಡ್ಲಿಕ್ಕೆ ಭಾಳ ಟೈಮ್ ತಗೋತದೆ, ಇದು ಸುಖಿನುಂಡೆ ಮಾಡಲಿಕ್ಕೆ ಅಗದಿ ಲಘು ಆಗ್ಬಿಡ್ತಾವೆ. ಈಗ ಕಲಸಿದ್ದು ಒಂದಿಷ್ಟು ಕಡಲೆ ಹಿಟ್ಟು ಉಳಿತಂತ ಚಿಂತೆ ಬೇಡಕ್ಕೆ, ಹಬ್ಬದ ದಿವಸ ನಾವು ಏನಾರು ಬುರ್ಬುರಿ ಮಾಡ್ತಿರ್ತೀವಿ. ಈಗ ಈ ಕಡಲೆ ಹಿಟ್ಟಿಗೆ ನಮಗೆ ಇನ್ನಷ್ಟು ಬೇಕಾದಷ್ಟು ಕಡಲೆ ಹಿಟ್ಟು, ಅದಕ್ಕೆ ಎಣ್ಣೆ ಕಾಯಿಸಿ ಹಾಕ್ಕೊಂಡು ಉಪ್ಪು, ಖಾರ, ಅಜ್ವಾನ ಎಲ್ಲ ಹಾಕಿ ಅದನ್ನು ಚಂದ ಕಲಸಿ ಆ ಆ ಕಲಸಿದ ಹಿಟ್ಟಿನಾಗ ಇದನ್ನು ಸೇರಿಸ್ಕೊಂಡ್ಬಿಟ್ರಾಯ್ತು. ಬುರ್ಬುರಿ ಮಾಡೋದಿತ್ತಂದ್ರೆ ಬುರ್ಬುರಿ ಮಾಡಿರಿ, ಇಲ್ಲಾಂದ್ರೆ ಈ ಉಳಿದಿರೋ ಹಿಟ್ಟಿನಾಗ ಸ್ವಲ್ಪ ಉಳ್ದದು ಏನು ಮಾಡಲಿ ಅಂದ್ರೆ ಒಂಚೂರು ಉಪ್ಪು ಖಾರ ಹಾಕಿ ಏನಾದರೂ ಮಾಡಿ ಒಂದು ಸ್ವಲ್ಪ ಕರ್ಕೊಂಡು ಇಟ್ಕೊಂಡ್ಬಿಡ್ರಿ. ಈಜಿ ಮಾಡೋ ಮೆಥಡ್ ಅಂತೂ ನಾ ಭಾಳ ಮಾಡ್ತಿರ್ತೀನಿ. ಟೈಮ್ ಇತ್ತಂದ್ರೆ ಇನ್ನಷ್ಟು ಹಿಟ್ಟು ಕಲಿಸಿ ಮಾಡ್ಕೊರಿ, ಇಲ್ಲ ಉಳ್ದಿರೋ ಹಿಟ್ಟಿನಾಗ ಒಂದು ನಾಲ್ಕು ನೈವೇದ್ಯದ ಪೂರ್ತಿಗೆ ಮಾಡ್ಕೊಂಡು ಇಟ್ಕೊಂಡ್ರಾಯ್ತು. ಇದು ಭಾಳ ಸರಳ ಅದಲ್ರಿ. ಮತ್ತು ಇದು ಹಾಡಿನಾಗ ಸುಖಿನುಂಡಿ ಅಂತೂ ಬಂದದ. ನಾವು ಸುಖಿನುಂಡಿ ಮಾಡ್ದಂಗೂ ಆಯಿತು, ನಮಗೂ ಸರಳ ಕೆಲಸಗಳು ಆಗ್ತವ. ಒಂದೊಂದು ದಿವ್ಸ ನಮಗೆ ಕಡುಬು ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವತ್ತಿನ ದಿವ್ಸ ಸುಖಿನುಂಡಿ ಮಾಡಿನೇ ನೈವೇದ್ಯ ತೋರಿಸೋದು. ಸುಖಿನುಂಡಿದೆ ಅಂದರೆ ಈ ಹೂರ್ಣದ್ದೇ ಆರತಿ ಮಾಡೋದು. ಒಟ್ಟಿನ ಮೇಲೆ ಗೌರಿಗೆ ನಾವು ಹೂರ್ಣದಿಂದ ಮಾಡೋದಂತೂ ಭಾಳ ಅದ. ಅದಕ್ಕೆ ಇದನ್ನು ಮಾಡಲಿಕ್ಕೂ ನಮಗೆ ಭಾಳ ಚಲೋ ಅದ. ಭಾಳ ಟೈಮ್ ಇರಲಾರ್ದವರು ಇದನ್ನು ಮಾಡಿ ಮುಗಿಸ್ಬೋದು. ಹಿಂಗೆ ಇದ್ರ ಜೋಡಿ ಅಡ್ಗೆ ಮಾಡುವಾಗ ನಾವು ಹೂರ್ಣದ್ದು ಮಾಡಿದಾಗ ಅವತ್ತಿನ ದಿವಸ ನಾವು ಕಟ್ಟಿನ ಸಾರು ಮಾಡ್ತೀವಿ. ಕಟ್ಟಿನ ಸಾರು ಮಾಡ್ಬೇಕಾದ್ರೆ ಹುಣಸೆಹಣ್ಣು ಹಾಕೇ ಇರ್ತೀವಿ, ನೆನೆ ಹಾಕಿರ್ತೀವಿ. ಈಗ ನಿಮಗೆ ಸರಳಾಗಿರೋದು ಒಂದು ಚಟ್ನಿ ಹೇಳ್ಕೊಡ್ತೀನಿ. ಈಗ ಸಾರಿಗೆ ಹಾಕ್ತೀರಿ, ಅದ್ರ ಜೋಡಿ ಒಂದು ಸ್ವಲ್ಪ ಹುಣಸೆಹಣ್ಣಿಂದ ತಿಳಿ ಇಟ್ಕೊಂಡು ಅದಕ್ಕೆ ಉಪ್ಪು, ಖಾರ, ಶೇಂಗಾದ ಪುಡಿ, ಬೆಲ್ಲ ಎಲ್ಲ ಹಾಕಿ ಒಂದು ಚಟ್ನಿ ಮಾಡೋದು ನಿಮಗೆ ಸರಳಾಗಿ ಹೇಳ್ಕೊಡ್ತೀನಿ. ಯಾಕಂದ್ರೆ ಮಡಿಲೆ ಅಡುಗೆ ಮಾಡಲಿ, ಯಾವಾಗ ಮಾಡಲಿ, ದೇವ್ರಿಗೆ ನೈವೇದ್ಯಕ್ಕೆ ಚಟ್ನಿ ಒಂದು ನಮಗೆ ಬೇಕೇ ಬೇಕು. ಅದು ಹುಳಿ ಬೆಲ್ಲದಿದ್ರಂತೂ ಭಾಳ ಪ್ರೀತಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲದಕ್ಕೂ ಶೇಂಗಾ ಬಳಸೋದು ಜಾಸ್ತಿ. ಇಲ್ಲಿ ಬೆಂಗಳೂರು ಸೈಡ್ ಏನು ಮಾಡ್ತಾರೆ, ಕೊಬ್ಬರಿ ಹೆಂಗೆ ಒಣ ಇದು ಹಸಿ ಕೊಬ್ಬರಿ ತೆಂಗಿನಕಾಯಿ ಒಡೆದು ಅವತ್ತ ಹೆಂಗೆ ಅಡುಗೆ ಮಾಡ್ತಾರೋ, ನಮ್ಮ ಕಡೆ ಯಾವಾಗಲೂ ಶೇಂಗಾದ ಪುಡಿ ಚಟ್ನಿಗೆ ಬೇಕು, ಪಲ್ಯಕ್ಕೆ ಬೇಕು, ಖಾರಸಕ್ಕೆ ಬೇಕು, ಎಲ್ಲದಕ್ಕೂ ಶೇಂಗಾದ ಪುಡಿ ಹಾಕ್ತೀವಿ ನಾವು.
ಅದಕ್ಕೆ ನಾವು ಏನು ಮಾಡ್ತೀನಿ, ಹಬ್ಬ ಬಂದ ತಕ್ಷಣ ಈ ಶೇಂಗಾ ಹುರಿಬೇಕಾದ್ರೆ ಎಣ್ಣೆ ಒಳಗೆ ಹಾಕಿ ಚೆಂದಾಗಿ ಅದ್ರ ಮ್ಯಾಲಿಂದ ಒಂದೋ ನಾಲ್ಕೋ ಸಿಪ್ಪಿ ಹೊರಗೆ ಬಂದರೆ ಆವಾಗ ಚೆಂದಾಗಿ ಆಗ್ಯದಂತ ತಿಳ್ಕೊಬೇಕು. ಆ ಶೇಂಗಾ ಹುರಿದು ಆರಿದ ಮ್ಯಾಲೆ ಮಿಕ್ಸಿ ಒಳಗೆ ಹಾಕಿ ಈ ರೀತಿ ಪುಡಿ ಮಾಡಿ ಇಟ್ಕೊಡ್ರಿ. ಭಾಳ ಸಣ್ಣ ಆಗಬಾರ್ದು, ಅಗದಿ ದಪ್ಪನೂ ಇರೋದು ಬೇಡ. ಈ ರೀತಿ ಮಾಡಿ ಇಟ್ಕೊಂಡ್ರೆ ಪಲ್ಯಕ್ಕೆ ಹಾಕ್ಲಿಕ್ಕೆ ಬರ್ತದೆ. ಇವತ್ತು ನಾನು ನಿಮ್ಗೆ ಚಟ್ನಿ ಹೇಳ್ಕೊಡ್ತೀನಿ, ಅದು ಸರಳದ, ಪ್ರತಿಯೊಂದು ಕಾರ್ಯಕ್ಕೂ ಹಾಕ್ಲಿಕ್ಕೆ ಬರ್ತದೆ. ಒಂದು ಹಬ್ಬ ಬಂದರೆ ಇದು ತಿಂಗಳು ಎರಡು ತಿಂಗಳು ಇಟ್ಟರು ಕೆಡಂಗಿಲ್ಲ, ಯಾಕೆ ಎಣ್ಣೆ ಒಳಗೆ ನಾವು ಹುರಿದು ಇಟ್ಕೊಂಡಿರ್ತೀವಿ. ಈಗ ನೋಡಿರಿ, ನಾನು ಈಗ ಚಟ್ನಿ ಮಾಡೋದು ಹೇಳ್ತೀನಿ. ಶೇಂಗಾದ ಪುಡಿ, ಸ್ವಲ್ಪ ಹುಣ್ಸೆಹಣ್ಣಿನ ರಾಡಿ ಅಂತ ಹೇಳ್ತೀವಿ, ಶೇಂಗಾದ ಪುಡಿ, ಬೆಲ್ಲ, ಖಾರ ಪುಡಿ, ಉಪ್ಪು, ಅದಕ್ಕೆ ರುಚಿಗೆ ತಕ್ಕಷ್ಟು. ಇದನ್ನೆಲ್ಲ ಚೆಂದಾಗೆ ಅರೆದು ಎಲ್ಲ ಸೇರಿಸಿ ಆ ಹುಳಿ ಬೆಲ್ಲ ಹುಳಿ ಒಳಗೆ ನಾವು ಹುಣ್ಸೆಹಣ್ಣು ತಿಳಿ ಒಳಗೆ ಹಾಕಿ ಕಲಸಿ ಮ್ಯಾಲೆ ಒಗ್ಗರಣೆ ಕೊಟ್ಟುಬಿಟ್ರೆ ದಿಢೀರ್ ಚಟ್ನಿ. ಈಗ ಶೇಂಗಾದ ಪುಡಿ ನಾವು ಎಣ್ಣೆ ಒಳಗೆ ಹುರಿದು ಎಲ್ಲ ಮಾಡಿದ್ರಿಂದ ರಾತ್ರಿ ತನಕ ಇದು ಕೆಡಂಗಿಲ್ಲ. ಅದ್ರಾಗ ಬೇರೆ ಹುಣ್ಸೆಹಣ್ಣು ಹುಳಿ ಎಲ್ಲ ಹಾಕಿರ್ತೀವಲ್ಲ, ಕೆಡಂಗಿಲ್ಲೇ ಇಲ್ಲ. ಇದನ್ನು ಒಂದೊಂದು ಸರಿ ಉಳಿದಿದ್ರೆ, ನಾನು ಜಾಸ್ತಿ ಮಾಡಿದ್ರೆ ಮರುದಿವ್ಸ ಇಟ್ಟರು ಕೂಡ ಇದು ಕೆಡಂಗಿಲ್ಲ, ಅಷ್ಟು ಚಲೋ ಇರ್ತದೆ, ರುಚಿಗೆ ಇರ್ತದೆ. ಚಪಾತಿಗೆ ಹಚ್ಕೋರಿ, ಅನ್ನಕ್ಕೆ ಕಲಸ್ಕೊಂಡು ತಿನ್ನಿರಿ. ಐದು ನಿಮಿಷನಾಗ ಚಟ್ನಿ ರೆಡಿ ಆಗಿಬಿಡ್ತು. ಈಗ ಹೀರಿಕಾಯ್ದು ರಸಪಲ್ಯ ಹೆಂಗೆ ಮಾಡೋದಂತ ತೋರಿಸ್ಕೊಡ್ಲಿಕತ್ತೀನಿ. ನಮ್ಮಲ್ಲಿ ಆದಷ್ಟು ಬಳ್ಳಿ ಒಳಗೆ ಬೆಳೆದಂಥ ಪಲ್ಯಕಾಯಿಗಳನ್ನ ಬಳಸ್ತಿದ್ರು. ಹೀರಿಕಾಯಿ, ಬೆಂಡೆಕಾಯಿ, ಸೌತೆಕಾಯಿ, ಕುಂಬಳಕಾಯಿ, ಪಡವಲಕಾಯಿ, ಹಾಗಲಕಾಯಿ, ಚಪ್ಪರದ ಅವ್ರಿಕಾಯಿ, ಈ ಎಲ್ಲ ಕಾಯಿ ಪಲ್ಯಗಳನ್ನ ಬಳಸಿ ಅಡುಗೆ ಮಾಡ್ತಿದ್ರು. ನಮಗೆ ಸಹಿತ ಇದೇ ರೂಢಿಯಾಗ್ಯದ ನೋಡ್ರಿ. ಹಬ್ಬ ಬಂದ್ರೆ ಸಾಕು ಈ ಕಾಯಿ ಪಲ್ಯನ ತರೋದು. ಶ್ರಾವಣ ಶುಕ್ರವಾರ ಶನಿವಾರ ಹಾಡಿನಲ್ಲಿ ಈ ಎಲ್ಲ ಕಾಯಿ ಪಲ್ಯಗಳ ಪಾಕವೇ ಅದರ ವರ್ಣನೆಯನ್ನು ಹರಪನಹಳ್ಳಿ ಭೀಮವ್ವನವರು ಹಾಡಿನಾಗ ಎಂಥ ಚಂದ ರಚನೆ ಮಾಡ್ಯಾರ ನೋಡ್ರಿ. ಹೀಗಾಗಿ ನಮಗೆ ಹಬ್ಬ ಬಂದ್ರೆ, ಗೌರಿ ಹಬ್ಬ ಅಂದ್ರೆ ಇದೇ ಎಲ್ಲ ಅಡುಗೆ ಮಾಡ್ಬೇಕಂತ ನಮಗೆ ಅನಿಸ್ತದ. ಇವತ್ತು ಹೀರಿಕಾಯಿ ಪಲ್ಯ ರಸಪಲ್ಯ ಹೆಂಗೆ ಮಾಡೋದು ನೋಡೋಣ. ಮೂರು ಹೀರಿಕಾಯಿ ತೊಗೊಂಡೀನಿ. ಅದರದ್ದೆಲ್ಲ ಈ ಹೆರಿವು ಮಣಿ ಬರ್ತದಲ್ರಿ, ಅದ್ರ ಮ್ಯಾಲಿಂದೆಲ್ಲ ಅದ್ರಾಗ ಹೆರಿದು ಬಿಡ್ರಿ, ಲಘು ಆಗ್ತದೆ. ಇಳಿಗೆಯಿಂದ ಒಂದೊಂದು ಸಲ ತೆಗಿಯೋ ಹೊತ್ನಾಗ ಹೆಚ್ಚು ಕಡಿಮೆ ಆಗ್ತಿರ್ತದೆ, ಹೆರಿದ್ರೆ ಒಂದೇ ಸಮ ಬರ್ತದೆ. ಇದ್ರ ಸಿಪ್ಪೆ ಎಲ್ಲ ತೆಗೆದ ಮೇಲೆ ಎಷ್ಟು ಆದಷ್ಟು ಭಾಳ ಸಣ್ಣದಾಗಿ ಹೆಚ್ಕೊಂಡ್ರೆ ಇದು ಲಘು ಕರಗಿ ಬಿಡ್ತದೆ. ಅದಕ್ಕೆ ಮೀಡಿಯಮ್ ಆಗಿ ಒಂದು ಅರ್ಧ ಇಂಚು ಒಂದು ಇಂಚಿನ ತನಕ ಹೆಚ್ಚಿದ್ರೂ ಚಲೋ ಇರ್ತದೆ ನೋಡಿರಿ. ಹಿಂಗೆ ಹೆಚ್ಕೊಂಡಿನಿ ನಾನು. ಇದನ್ನು ಹೆಚ್ಕೊಂಡು ಒಗ್ಗರಣೆ ಹಾಕೋಣ.
ಒಗ್ಗರಣೆ ಹಾಕಿ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕು. ಒಂದೆರಡು ಸಲ ಮುಚ್ಚಿ ಇಟ್ಟು ಕೈ ಆಡಿಸ್ಕೊತು ಆಮೇಲೆ ಸ್ವಲ್ಪ ಉಪ್ಪು ಹಾಕಿರಿ. ಉಪ್ಪು ಹಾಕಿ ಅದನ್ನು ಮತ್ತೆ ಮುಚ್ಚಿಟ್ರೆ ತಾನಾಗೆ ನೀರು ಬಿಡ್ತದೆ. ಹಿಂಗೆ ಆವಾಗವಾಗ ಕೈ ಆಡಿಸ್ತಿರ್ಬೇಕು. ಮತ್ತು ಇದ್ರ ಜೋಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಖಾ ಮಸಾಲೆ ಪುಡಿ, ಖಾರ ಪುಡಿ, ಬೆಲ್ಲ ಇದೆಲ್ಲ ಮತ್ತು ಅದ್ರಾಗ ಹಾಕಿ ಚೆಂದಾಗಿ ಕೈ ಆಡಿಸ್ರಿ. ಮೊದಲೇ ಭಾಳ ಉಪ್ಪು ಹಾಕೋದು ಬೇಡ, ಅದನ್ನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯಿತು. ಇದು ಭಾಳ ಬೆಂದುಬಿಟ್ರೆ ರಾಡಿ ರಾಡಿ ಆಗ್ತದೆ. ಅದಕ್ಕೆ ಇದೆಲ್ಲ ಹಾಕಿ ಮತ್ತೆ ಮುಚ್ಚಿಟ್ಟ ಮೇಲೂ ಇದು ಉಂಗೊಯ್ತದೆ. ಇದಕ್ಕೆ ನೀರು ಹಾಕಿ ಬೇಯಿಸೋ ಹಾಗಿಲ್ಲ, ಇದು ತಾನಾಗೇ ನೀರು ಬಿಡ್ತದೆ ರೀ. ಅದು ಏನು ಈ ಕಡೆ ಸ ಹೀರಿಕಾಯಿ ಅಂತ ಹಂಗದನೋ ಗೊತ್ತಿಲ್ಲ. ಉತ್ತರ ಕರ್ನಾಟಕ ಕಡೆ, ಬಿಜಾಪುರ ಕಡೆ ಆದ್ರೆ ನೀರು ಬಿಡ್ತದೋ ಇಲ್ಲೋ, ನಾನು ಭಾಳ ವರ್ಷ ಆಯಿತು. ಅದಕ್ಕೆ ಇದಕ್ಕೆ ನೀರಂತೂ ಹಾಕಂಗಿಲ್ಲ. ಇಲ್ಲಿ ಜ ಹೀರಿಕಾಯಿಗೆ ನೀರು ಹಾಕದೆ ಇಷ್ಟು ಚೆಂದಾಗಿ ಬೇಯ್ತದೆ. ಹಂಗೆ ಮುಚ್ಚಿ ಸ್ವಲ್ಪ ಹೊತ್ತು ಕೈ ಆಡ್ಸ್ಕೊತಾ ಇರಬೇಕು. ಇದು ಹೋಳು ಪೂರ್ಣ ಕರಗಿಬಿಟ್ರೆ ನಮಗೆ ತಿಂದಂಗೆ ಅನ್ಸಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಇನ್ನೂ ಬಿರುಸು ಇರುವಾಗ ಇದಕ್ಕೆಲ್ಲ ಹಾಕಿ ಮುಚ್ಚಿಟ್ರೆ ಈಗ ರಸ ಬಿಡ್ತದೆ. ಆಮೇಲೆ ಇದಕ್ಕೆ ಶೇಂಗಾದ ಪುಡಿ, ಎಳ್ಳು ಪುಡಿ ಹಾಕ್ತೀವಿ. ಒಣ ಕೊಬ್ಬರಿ ಪುಡಿ ಹಾಕ್ರಿ ಅಥವಾ ಎಳ್ಳು ಪುಡಿ ಯಾವ್ದು ಇದ್ದಿದ್ದು ಹಾಕ್ರಿ, ಅದ್ರ ಶೇಂಗಾದ ಪುಡಿ ಮಾತ್ರ ಹಾಕಲೇಬೇಕು, ಆವಾಗ ಅದ್ರ ರುಚಿ ಬರ್ತದೆ. ಇದಕ್ಕೆ ನೀರು ಹಾಕಿದ್ರೆ ಚಲೋ ಆಗೋದಿಲ್ಲ, ಹೀಗೆ ಅದು ಸ್ವಲ್ಪ ರಸ ಬಿಟ್ಟಿರ್ತದೆ ರಸ ಪಲ್ಯ. ಯಾರಿಗೆ ಇನ್ನೂ ರಸ ಬೇಕು ಅನ್ಸಿದ್ರೆ ಅದು ಈ ತಾಳ್ಸು ಹೊತ್ನ್ಯಾಗ ನಾವು ಮುಚ್ಚಿ ಕೈ ಆಡಿಸಿ ಮುಚ್ಚಿ ಇಡ್ತೀವಲ್ಲ, ಆವಾಗ ಒಂದು ಸ್ವಲ್ಪ ನೀರು ಚುಮ್ಕಿಸ್ರಿ, ಭಾಳ ಹಾಕಬೇಡ್ರಿ. ಒಂದು ತುಪ್ಪದ ಚಮಚಲ್ಲಿ ಒಂದು ನಾಲ್ಕು ಚಮಚ ಹಾಕ್ರಿ, ಅದಕ್ಕಿಂತ ಜಾಸ್ತಿ ಬೇಡ. ಅಷ್ಟು ಹಾಕಿ ಆ ರಸ ಗಟ್ಟಿ ಆಗಲಿಕ್ಕೆ ಎಷ್ಟು ಬೇಕೋ ಅಷ್ಟು ಪುಡಿಗಳನ್ನ ಹಾಕ್ಕೊಡ್ರಿ, ಅದ್ರ ತಕ್ಕ ಉಪ್ಪು. ಈ ಪಲ್ಯ ಭಾಳ ಲಘು ಆಗ್ತದೆ ರೀ. ಅದಕ್ಕೆ ಮುಂದಿದ್ದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂದಿದ್ದ ಮಾಡಿಬಿಟ್ರೆ ಚಲೋ ಇರ್ತದೆ, ತಿನ್ಲಿಕ್ಕೆ ಭಾಳ ರುಚಿ ಇರ್ತದೆ. ಮಾಡಿ ನೋಡಿರಿ. ಹಿಂಗೆ ಬದ್ನಿಕಾಯ್ದು, ಕುಂಬಳಕಾಯ್ದು, ಆಮೇಲೆ ಸೌತೆಕಾಯ್ದು ಎಲ್ಲ ಥರದ್ದು ರಸ ಪಲ್ಯ ಮಾಡ್ಲಿಕ್ಕೆ ಬರ್ತಾವ್ರಿ. ನಾ ಹಿಂಗೆ ಒಂದೊಂದು ಆಮೇಲೆ ಆಮೇಲೆ ತಿಳಿಸ್ಕೊಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.